ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಕಾಲ ಕೆಲವೊಮ್ಮೆ ಎಲ್ಲರನ್ನ ಬದಲಾಯಿಸಿಬಿಡುತ್ತೆ. ಕಾಲಕ್ಕೆ ತಕ್ಕಂತೆ ಬದಲಾಗೋನೆ ಜಾಣ. congress ನಾಯಕರು ಆ ವಿಷಯದಲ್ಲಿ ಮಹಾನ್ ಬುದ್ಧಿವಂತರು. ಯಾವಾಗ ತಮಗೆ ಹೇಗ್ ಬೇಕೋ ಹಾಗೆ ನಿರ್ಧಾರಗಳನ್ನ ಬದಲಾಯಿಸ್ಕೊಳ್ತಾರೆ. ayodhya ಶ್ರೀರಾಮ ಮಂದಿರದ ವಿಷಯದಲ್ಲಿ ನೋಡಿ, ಹಿಂದೆ ರಾಮನ ಅಸ್ತಿತ್ವವನ್ನೇ ಪ್ರಶ್ನಿಸಿದವರು ayodhya ಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬಾರ್ದು ಅಂತ ಕೋರ್ಟ್ ಮೆಟ್ಟಿಲೇರಿದವರೆಲ್ಲ ಇವತ್ತು ರಾಮ ನಮ್ಮ ಹೃದಯದಲ್ಲಿ ಇದ್ದಾನೆ ಅಂತಿದ್ದಾರೆ. ಎಲ್ಲ ಶ್ರೀರಾಮನ ಮಹಾತ್ಮೆ. ಹೆಂಗೆಂಗಿದ್ದವರನ್ನ ಬದಲಾಯಿಸ್ಬಿಟ್ರು ನೋಡಿ. ಎಲ್ಲಿದ್ದಾನೆ ಶ್ರೀರಾಮ ಅಂತ ಪ್ರಶ್ನೆ ಮಾಡ್ತಿದ್ದ ರಾಜಕಾರಣಿಗಳು ಇವತ್ತು ರಾಮ ಬಿಜೆಪಿಗೆ ಮಾತ್ರ ಸೀಮಿತ ಅಲ್ಲ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಅದರಲ್ಲೂ congress ನ ಮಾಜಿ ಸಚಿವ, ಹಿರಿಯ ಹಾಗೂ ಖ್ಯಾತ ವಕೀಲ kapilsibal ಅವ್ರದೊಂದು ಟ್ವೀಟ್ ಭಯಂಕರ ವೈರಲ್ ಆಗ್ತಿತ್ತು. ರಾಮ ಮಂದಿರ ನಿರ್ಮಾಣ ಆದ್ರೆ ನಾನು ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಹೇಳ್ತಿದ್ದ ಟ್ವೀಟ್ ಅದು. ರಾಮ ಮಂದಿರ ನಿರ್ಮಾಣ ಆಗಿ ಪ್ರಾಣ ಪ್ರತಿಷ್ಠಾಪನೆ ಹತ್ತಿರ ಬರ್ತಿದ್ದ ಹಾಗೆ ಈ ಟ್ವೀಟ್ ಭಯಂಕರ ವೈರಲ್ ಆಗ್ತಾ ಇದೆ. ಎಲ್ಲೋದ್ರೂ kapilsibal ಆತ್ಮಹತ್ಯೆ ಮಾಡ್ಕೊಂಡ್ರ ಅಂತ ಸಾಕಷ್ಟು ಮಂದಿ ಆಡ್ಕೊಳ್ತಿದ್ದಾರೆ. ಈಗ ಆ ಟ್ವೀಟ್ ಏನೋ ಫೇಕ್ ಅಂತ ಹೇಳ್ತಿದ್ದಾರೆ. First of all, kapilsibal ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಅವರಿಗೆ ಆತ್ಮ ಇದೆಯಾ? ಹೀಗಂತ ಫ್ಯಾಕ್ಟ್ ಚೆಕ್ ಜುಬೇರ್ ಆತ್ಮವೇ ಇಲ್ಲ, ಹೇಗೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ ಫ್ಯಾಕ್ಟ್ ಚೆಕ್ ಮಾಡಿದ್ರೂ ಮಾಡಬಹುದು. ಅದು ಸುಳ್ಳೋ ಸತ್ಯವೋ? kapilsibal ಅವರು ರಾಮ ಮಂದಿರದ ವಿರುದ್ಧ ಕೋರ್ಟಲ್ಲಿ ವಾದ ಮಾಡಿದ್ದಂತೂ ಸುಳ್ಳಲ್ಲ ಬಿಡಿ. ಈ ರಾಮ ಮಂದಿರದ ಪ್ರತಿಷ್ಠಾಪನಾ ದಿನ ಘೋಷಣೆ ಆದ್ಮೇಲಿಂದ ನಂಗೆ ಬಹಳ ಭಯ ಶುರುವಾಗಿತ್ತು, ಎಲ್ಲಿ kapilsibal ದುಡುಕು ಬಿಡ್ತಾರೋ ಅಂತ. ಅದಕ್ಕೆ ಸರಿಯಾಗಿ ಕೆಲ ದಿನಗಳಿಂದ ಕಾಣಿಸ್ಕೊಳ್ತಿರ್ಲಿಲ್ಲ ಬೇರೆ, ಎಲ್ಲೋದ್ರು ಅಂತ ಗಾಬರಿಯಾಗಿತ್ತು. ಅಂತೂ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಕಾಣಿಸ್ಕೊಂಡಿದ್ದಾರೆ. ಈಗ ನೋಡಿದ್ರೆ ಮನುಷ್ಯ ಫುಲ್ ಉಲ್ಟಾ. ಸುನ್ನಿ ವಕ್ಫ್ ಬೋರ್ಡ್ ಪರವಾಗಿ ವಾದ ಮಾಡಿ ayodhya ರಾಮ ಮಂದಿರ ನಿರ್ಮಾಣ ಆಗ್ಬಾರ್ದು ಅಂತ ಹೋರಾಡಿದ ಇದೇ ವ್ಯಕ್ತಿ ಇವತ್ತು ಹೇಳ್ತಾರೆ ಶ್ರೀರಾಮ ಹೃದಯದಲ್ಲಿ ಇದ್ದಾನೆ ಅಂತ. ಅಂದ್ರೆ ರಾಮ ನಮ್ಮ ಹೃದಯದಲ್ಲಿದ್ದಾನೆ, ಈ ಪ್ರತಿಷ್ಠಾಪನೆ ಎಲ್ಲ ಶೋ ಆಫ್ ಅಂತೆ. ಹಾಗಾದ್ರೆ ಮುಸ್ಲಿಮರ ಹೃದಯದಲ್ಲಿ ಅಲ್ಲ ಇರ್ಲಿಲ್ವಾ?
ಮಸೀದಿ ಬೇಕು ಅಂತ ಅವರ ಪರವಾಗಿ kapilsibal ಯಾಕೆ ವಾದ ಮಾಡಿದ್ರು? ಅಷ್ಟಕ್ಕೂ ಅಸ್ತಿತ್ವವನ್ನೇ ಪ್ರಶ್ನಿಸಿದವರ ಹೃದಯದಲ್ಲಿ ರಾಮ ಇರೋದಾದ್ರೂ ಹೇಗೆ? ಎಷ್ಟು ಚೆನ್ನಾಗಿ ಊಸರವಳ್ಳಿಗಳಂತೆ ಬಣ್ಣ ಬದಲಾಯಿಸ್ತಾರೆ ನೋಡಿ. ಇಷ್ಟು ದಿನ ರಾಮ ಮಂದಿರವನ್ನ ವಿರೋಧಿಸ್ತಿದ್ದ congress ನಾಯಕರೆಲ್ಲ ಇವತ್ತು ರಾಮ ಹೃದಯದಲ್ಲಿದ್ದಾನೆ, ರಾಮ ಮಂದಿರ ಬರೀ ಬಿಜೆಪಿಗೆ ಸೇರಿದ್ದಲ್ಲ ಅನ್ನೋ ಹೇಳಿಕೆ ಕೊಡ್ತಾ ಇದ್ದಾರೆ. ನೋಡೋಣ, ಸೋನಿಯಾ ಮೇಡಮ್ ಅವರಿಗೆ ರಾಮ ಮಂದಿರದ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದಾರಲ್ವಾ? ಸೋನಿಯಾ ಗಾಂಧಿ ಅವರಿಗೆ ರಾಮನ ಮೇಲೆ ಎಷ್ಟು ಭಕ್ತಿದೆ ಅಂತ ಗೊತ್ತಾಗುತ್ತೆ. ಏನಾದ್ರೂ ಇರ್ಲಿ, kapilsibal ಅವರ ಹೇಳಿಕೆ ಅಂತ ವೈರಲ್ ಆಗ್ತಿರೋ ಆ ಟ್ವೀಟ್ ನಿಜವಾಗ್ಲೂ ಫೇಕ್ ಆಗಿರ್ಲಿ ಅಂತ ಆ ರಾಮನಲ್ಲಿ ಬೇಡ್ಕೊಳ್ತೀನಿ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.